ಹಾಕ್ ಇನ್ನೊಂದು ಎರಡು ಹಾಕಿ ಚಿಗವ್ವ ಹಾಕಿ ಹಂಗೆ ಯಾಕೆ ಹಾಕ್ಲಿ ಬೇಡ ಅಂತೇಳಿ ಹಾಕ ಇನ್ನೊಂದು ಸಲ್ ತಗೋ ಹಾಕಿ ಪಟ್ ಪಟ್ ಹಾಕಿ ಮ್ಯಾಲ ಹಾಕಿ ಇನ್ನೊಂದು ಎರಡು ಆಗ ಭೀ ಚಿಗವ್ವ ಎಟ್ಟ ನೂರ ಎಂಬತ್ತಗೋ ಇರಲಿ ಬಡೂರದೇ ಮಾಡ್ತಿ ಹೇಳ ಮಾಡ್ತೀವಿ ಎರಡುನೂರು ಕೊಟ್ಟಿ ಭೀ ಎರಡುನೂರು ಕೊಟ್ಟಿ ಆಯ್ತು ಚು ಬರ್ತೇನೆ ಇನ್ನೊಂದು ಎರಡು ಹಾಕಿ ಇರ್ಲಿ ಯಾಕೆ ಇನ್ನೊಂದು ಎರಡು ಹಂಗ್ಯಾಕ್ ಮಾಡ್ತಿ ಆಯ್ತು ಕಡ್ಲಿ ಹಿಟ್ಟು ಕೊಡ್ರಿ ಮತ್ತ ಚಹ ಪುಡಿ ಸಕ್ರೆ ಕೊಡ್ರಿ ಕಡಲಿ ಪುಡಿ ಹಸ್ಬೇಕಾ ಚಹ ಪುಡಿ ಎಸ್ಬೇಕಾ ಸಕ್ರೆ ಹಸ್ಬೇಕ ಕಡ್ಲಿ ಹಿಟ್ಟು ಒಂದು ಕೆಜಿ ಸಕ್ರೆ ಒಂದು ಕೆಜಿ ಚಹಾ ಪುಡಿ ಪಾಕೆಟ್ ಕೊಡ್ರಿ ಒಂದು ಸಾಕು

ಸಾಕಾತ್ರಿ ಮಾಲಕರ ಅಲ್ಲು ಎಟ್ಟೊತ್ತು ಹೋದ ಹೋದ್ರ ಅತ್ತ ಹೋಗ್ಬಿಡ್ತೇನಿ ಎಲ್ಲಾ ತರಬೇಕಿಲ್ರಿ ನೀವು ಚೀಟಿ ಒಳಗ್ ಬರ್ದು ಕೊಟ್ಟಿದ್ದ ಎಲ್ಲಾ ತಂದನ ಮತ್ತ್ ಅಂದ್ರೆ ನನಗ ಕಳಸ್ತೀರಿ ನೀವು ತರಾಕ ಮತ್ ಹೆಂಗ್ ಮಾತಾಡಕ್ರಿ ಮಾಲಕರ ತಂದಿ ಈಗ ಎಲ್ಲಾ ತಂದೆ ನೋಡ್ರಿ ಎಲ್ಲಾ ಐತಿ ಇಡೀ ಮುಂದೆ ಕಸ ಹೊಡ್ದ ನೀರ್ ಹೊಡಿಯಲಿ ಕಸ ಹೊಡಗಿದ್ದ ಐತ್ರಿ ನೀನು ಸಂಜೆಕ್ ಹೋಗುವಾಗ ಒಡಗಿದ್ದೆ ಹಾ ನೀರ್ ಹತ್ತಾ ಹೊಡಿತೇನಿ ಎಲ್ಲಾ ತಂದೆ ನೋಡ್ರಿ ಚುರುಮರಿ ಹೇಳಿದ್ರಿ ಚುರುಮರೇನು ಐತಿ ಕಾರ್ಧಾನೆ ಹೇಳಿದ್ರಿ ಕಾರ್ದಾನೆನು ಐತಿ ಮೆಣಸಿನ್ಕಾಯಿ ತಂದೇನಿ ಚಲೋ ಹೋಗವ ಮೆಣ್ಸಿನ್ಕಾಯಿ ಬನ್ ಐತಿ ಮತ್ತೆ ವಾಟಿಕೆ ಪ್ಲೇಟ್ ಹಾಲು ಚಾಪುಡಿ ಸಕ್ರಿ ಎಲ್ಲ ತಂದೇನ್ರಿ ಒಂದು ಮಾಡ್ತಿಲ್ಲ ಅಂತೇಳಿ ನಿಮ್ಗೆ ಏನಾರ ಮಾಡ್ತೀರಿ ನಾ ಮಾತಾಡೋದೆಲ್ಲ ನಿಮ್ಗೆ ಎಲ್ಲ ತಳಗ ಕಟ್ತೀರಿ ನೀವು ಅದನ್ನ ಮಾತಾಡೋ ನೀ ಯಾವಾಗ ಕಲಿಯೋದಿಲ್ಲ ಅದನ್ನ ಬರೀ ಸಂತಿಗ್ ಹೋಗಿ ಬರ್ತಿ ಇಲ್ಲಿ ಬಂದಿದ ಗಿರಾಕಿ ಕೊಡ್ತಿ ಇಲ್ಲಿ ಕಲೀಲಿ ಕೆಲಸ ಕಲಿ ನನಗೂ ಹಗರ ಹಾಕೇತ್ ಕೆಲಸ ಕಲಿತೇನ್ರಿ ಮಾಲಕರ ಕಲಿತೇನಿ ಆದ್ರ ಜಲ್ಲಿ ಕಲ್ಕೋಪಾ ನನಗೂ ಹಗರ ಹಾಕೇತಿ ಬರೇ ಪಗಾರ ಕುಡ್ದಾಗ ನಿನ್ಗ ಕಲಿತೇನ್ ತಗೋರಿ ಹೋರಿ ಈಗ ನಿಂತು ಇಲ್ರಿ ಚಾ ಹೆಂಗ್ ಮಾಡಾಕತ್ತೀರಿ ಹಾಲ್ ಹಿಂಗ್ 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 ಹಾಕಾಕತ್ತೀರಿ ಅದು ಕಲಿಯಾಗೇನ ಮನ್ಯಾಗ ಹೋಗಿ ಹಿಂಗ ಹಿಂಗ ಮಾಡಿ ಹಾಲೆಲ್ಲಾ ಬೆಳಿಸಿ ಬಿಳಿಸಿ ನಿಮ್ ಮೊಗಡೆ ಹೊಡತಾತಿಂತ ಹೇಳಿ ಅದನ್ನ ಮಾಡ್ಕೊಂಡ್ ಕುಂದಿರ್ತಿ ಏನ್ ನೋಡ್ಮತ್ ಅದ್ ಮಿರ್ಚಿ ಇದ್ ಒಂದ್ ಸ್ವಲ್ಪ ಕಲೆ ಆಗತಿ ಏನ್ರಿ ಹಿಟ್ಟ ಸ್ವಲ್ಪ ಬರಬ್ಬುರಿ ಕಲ್ಸಾಕ ಬರಗಲ್ತಿರಿ ಪಟ ಪಟ ಮಾಡ್ರಿ ಗಿರಾಕಿ ಬರ್ತಾರ ಯಾಕೆ ಹಿಂಗ ಮಾಡಾಕತಿರಿ ನೀವ ಹ್ಮ ಬರ್ರಿ ಅಣ್ಣಾರ ಬರ್ರಿ ಆರಾಮ್ ಅದಿರಿ ಅಣ್ಣ್ರಿ ಹ್ಮ್ ಏನೇನಾಯ್ತು ಬಣ್ಣ ಮಿರ್ಚಿ ಐತ್ರಿ ಮಿರ್ಚಿ ಐತ್ರಿ ಮಂಡಕ್ಕಿ ಐತ್ರಿ ಮತ್ತ ಚಾ ಐತ್ ನೋಡ್ರಿ ಏನ್ ಕೊಳ್ಳಿರಿ ಬಣ್ಣ ಮಿರ್ಚಿ ಬಣ್ಣ ಮಿರ್ಚಿ ಬಣ್ಣ ಮಿರ್ಚಿ ಬಣ್ಣ ಮಿರ್ಚಿ ಮಿರ್ಚಿತಿ ಓ ನೀ ಸಂಜಿಕ್ ಹಿಂಗ ಹೋಗತಿವ್ರಿ ನಾವು ಮಂದಿಗ್ ಹೋಗೋರ್ ಗೊತ್ತಾಗ್ಬೇಕಿಲ್ರಿ ಬಣ್ಣ ಮಿರ್ಚಿ ಐತೆ ಏನು ಏನ್ ಕೊಡ್ಬೇಕ್ರಿ ಒಂದ್ ಬಣ್ಣ ಮಿರ್ಚಿ ಕೊಡ ಕುಂದ್ರ ಏ ಅದೇನ್ ಚುಚ್ಚಾಕಿ ಓ ನೀ ಚಾಕು ಇಲ್ರಿ ಅದಕ್ಕ ಚಣ್ಣೀರಿ ಅದ ಚಾಕು ಇಲ್ಲಂದ್ರೆ ಏನೇನಾರು ಚುಚ್ಚಿ ಬಿಡಾವ್ ನೀ ಮಾರಯ ಸೋರಿ ಮಾಲಕ್ರೆ ಚಾಕು ತಂದಿಲ್ ತಗೋರಿ ಮರ್ತ ಬಂದಾನ ಅದು ಚಲೋದೈತ್ ತಗೋರಿ ಸಾಣಿಗೆ ಅದ ಚಾ ಸಲ್ಲೂ ಮದ್ವೆ ನಂಗೆ ಬಂದ್ತಿಲ್ಲ ನಿಮ್ದು ಬಂದ್ಬಿಡ್ತಿದಾಗ ಬಿಡುಗತಿ ಮದ್ಲಿನ ಟೇಸ್ಟ್ ಅಂತ ತಿನ್ಬೇಕ ಇಪ್ಪತ್ ರೂಪಾಯಿ ಕೊಡ್ತಿರಿ ಸುಮ್ನ ತಿನ್ಬೇಕು ಮತ್ತೆ ಚಲೋ ಐತಿ ಗೊತ್ತಾಗಿ ಚಲೋ ಐತಂತೇಳಿ ಇಪ್ಪತ್ ರೂಪಾಯಿ ಕೊಡ ಅಲ್ಲು ಚಲೋ ಇಲ್ಲ ಅಂದ್ರೆ ಚಲೋ ಇಲ್ಲ ಅಂತ ಹೇಳಿ ಮನ್ಸನ್ಯಾಗ ಅನ್ಕೋಬೇಕು ಅಂಗಡಿದವ್ರಿಗೆ ಹೇಳ್ತಾರ ಡೈರೆಕ್ಟೇ ಮದ್ಲಿನ ಟೇಸ್ಟ್ ಇಲ್ಲೋ ಅಂದ್ರೆ ಹೆಂಗ ಮಾಡ್ಬೇಕು ಮತ್ತೆ ಟೇಸ್ಟೇ ಮೊದಲು ಹೆಂಗೆ ಮಾಡ್ತಿದ್ರಲ್ಲ ಮಾಲಕರ ಹಂಗೆ ಮಾಡ್ತಾರೆ ಇವು ನಿನ್ನ ಬಾಯಾಗ ಏನಾರ ಗುಟ್ಕಾ ಇಟ್ಕಾಗಿ ತಿಂದು ಬಂದು ಇಲ್ಲಿ ತಿನ್ನಾಗಾದ್ರೆ ಟೇಸ್ಟ್ ಆಗ್ತದಾ ಹಾಂ ಐತಿ ಇಲ್ಲಿ ಟೇಸ್ಟಿಗೆ ಹೆಂಗೈತಿ ಮಾಲಕರ ಬುಣಗಿ ಹುಬ್ಬಳ್ಳಿ ಧಾರವಾಡದಾಗ ಬಂದ್ ಮಿರ್ಚಿ ಎಲ್ಲಿ ಚಲೋ ಸಿಕ್ಕ ಅಂದ್ರೆ ನಮ್ಮ ಅಂಗಡಿ ಅಡ್ರೆಸ್ ಹೇಳಬೇಕಿ ಹ್ಞೂ ಅದು ಬಿಟ್ಟು ಚಲೋ ಆಗಿಲ್ಲ ಟೇಸ್ಟ್ ಆಗಿಲ್ಲ ಅಂದ್ರೆ ಸಾರಿ ಬಾ ಯಾರ ಕೇಳಿದ್ರಿ ಹೇಳಿ ಇಲ್ಲೇ ಚಲೋ ಸಿಗ್ತೀರಂತ ಮಿಸ್ತ್ರಿ ಇವಾಗ ಕೊಡಾಕ ಇಲ್ಲ ಸಮಾಧಾನ ಮಾಡಿ ಸಮಾಧಾನ ಸ್ವಲ್ಪ ಏನು ಗಡಬಡಿ ಮಾಡಾಕತಿರಿ ಅಲ್ಲಿ ಕೆಲ್ಸದ ಮೇಲೂ ಹಂಗ ಮಾಡ್ತಿರಿ ಇಲ್ಲೂ ಹಂಗ ಮಾಡಾಕತ್ತಿರಲ್ಲ ಅಂಗಡ್ಯಾಗ ಅಲ್ರಿ ಮೇಸ್ತ್ರಿ ನಿಮ್ಗ ಹೊತ್ತಾಗೈತಿ ನಮಗೆ ನಡ್ದ ತಗೋರಿ ಎಷ್ಟ ಕೊಡ್ಲಿ ಬೇಡ್ರಿ ನಡ್ದ ಬೇಡ್ರಿ ಕೊಡ್ರಿಪ್ಪ ನೀವು ಆರಾಮ್ ಕೊಡ್ರಿ ಕೆಲ್ಸದ ಮೇಲೆ ಹಂಗ ಮಾಡ್ತೀರಿ ಇಲ್ಲೂ ಹಂಗ ಮಾಡಾಗಿತ್ತೀರಿ ಬರ್ರಿ ಆ ಅಲ್ಲಿ ಕೆಲ್ಸದ ಮೇಲೆ ಬುಟ್ಟಿ ಕೊಡದ್ರಿ ಸೆಲ್ಕಿ ಕೊಡ್ತೀರಿ ಸೆಲ್ಕಿ ಕೊಡೋದ್ರ ಬುಟ್ಟಿ ಕೊಡ್ತೀರಿ ಸಮಾಧಾನ ಮಾಡಿ ಸಲ ಅಲ್ರಿ ಮೇಸ್ತ್ರಿ ನೀವ್ ಎಗ್ರೈಸ್ ಕೊಡ್ಸಂದ್ರ ಇದನ್ ಕೊಡ್ಸಾಗತ್ತೀರಿ ಇದನ್ ಕೊಡ್ಸಂದ್ರ ಮಂಡಕ್ಕಿ ಕೊಡ್ತೀರಿ ಮತ್ತ ನಾವು ಹಂಗ ಮಾಡ್ತೇವ್ರಿ ಆಯ್ ಮೇಸ್ತ್ರಿ ಎಗ್ರೈಸ್ ತಿನ್ನ ನಡೀರಿ ಈ ಬನ್ ಮಿರ್ಚಿ ತಿಂದು ಗಂಟ್ಲದ ಸಿಕ್ಕಾಕೊಂಡ್ ಇಲ್ಲ ಕುರ್ಚಿ ಮೇಲೆ ಸತ್ಗಿತ್ತೇವಿ ಸುಮ್ಮಿರಬೇ

ಆಕಾರ ನೋಡ್ರಿ ಮಲಾಕ್ರ ಹೆಂಗ್ ಮಾಡ್ಕೊಂಡಾರ ಅವ್ರು ನೋಡ್ರಿ ನೋಡ್ರಿ ಸಿಮಿಟಿ ಗಿಮಿಟ್ ಹೆಂಗ್ ಹೆಂಗ ಹಚ್ಕೊಂಡಾರ ಅಲ್ರಿ ಮಿಸ್ತ್ರಿ ನೀವ್ ಕೆಲಸ ಮಾಡಿರೋನ್ ಸಿಮೆಂಟ್ನಾಗ ಆಟ ನೀವು ನೀವ ತಲೆಯಾಗ ನೋಡ್ರಿ ಅದ ರೀ ನೋಡ್ರಿ ಆಕಾರ ನೋಡ್ರಿ ನಿಮ್ದ ಅದ ಅನ್ನಾಗತ್ತೇನ್ರಿ ನಾನು ಈ ಮಾತು ನೀವು ಯಾವಾಗ ಅಂತೀರಿ ಅಂತ ಹೇಳಿ ಇವು ಅದಾವಳ್ರಿ ಪಾ ಇಬ್ರು ಇಬ್ಬರು ಹೆಣ್ಣಾಳ ಮ್ಯಾಲೆ ಸಾರ್ ಮ್ಯಾಲೆ ನಿಂತ ಕೆಲಸ ಮಾಡ್ತಿರ್ತೀನ ಸಿಮೆಂಟ್ ಚಿಲ್ದ ಕೈ ಹಾಕಿ ಸಿಮೆಂಟ್ ಒಕ್ಕೊಂತ ಒಕ್ಕೊಂತ ನನಗೂ ಗುಚ್ಕೊಂತ ಆಟ ಆಡ್ತಾರೀ ಇವ್ರ ಕೆಲಸ ಮಾಡಂಗ್ ಸರಿಯಾಗಿ ಹಂಗರಿ ಅದ್ ಅಂದ್ರೆ ಹಂಗಾರೀ ಇಷ್ಟು ಕಿರಿಕಿರಿ ಮಾಡಾಕತ್ತಾರ ಅಂದ್ರೆ ಶಿಬಿಟ್ಟಿಗೆ ಹೋಗಿ ಗಂಡಾಳ ಹಿಡ್ಕೊಂಡ್ ಬರ್ಬೇಕ್ರಿ ನೀವು ಈ ಹೆಣ್ಣಾಳು ಹಿಂಗ ಕಿರಿಕಿರಿ ಮಾಡ್ತಾವ್ರಿ ಹೋಗಿ ಲೇಬರ್ ಹುಡ್ಕುದು ಅಲ್ರಿ ಹೋಗಾಕ್ ಬಿಟ್ರಲ್ರಿ ಇವ್ರಿಬ್ಬರು ಇಕ್ಕಿ ಮನಿ ಆಜುದಾಕಿ ಅಕ್ಕಿ ಬಾಜುದಾಕಿ ಬೆಳಗ್ಗೆ ಹೇಳಿದ್ರೆ ಆರು ಗಂಟೆಗೆ ಹೇಳಿದ್ ಕುಂತು ಬಿಡ್ತಾಳ ಮನಿ ಮುಂದೆ ಮಿಸ್ತ್ರಿ ಎದ್ದೇಳ್ರಿ ಹತ್ತು ಗಂಟೆಗೆ ಕೆಲ್ಸಕ್ಕೆ ಹೋಗುಣಂತ ಮೇಸ್ತ್ರಿ ಮೇಸ್ತ್ರಿ ಅನ್ಕೊಂಡು ಒದರ್ಕೊಂಡು ಕುಂತ ಬಿಡ್ತಾಳಿ ತಿಂಡ್ರಿ ತಿಂಡ್ರಿ

ಏ ಹೇಳ್ರೀ ಹೇಳ್ರಿ ಇಲ್ಲಿ ಮಿತ್ರ ನೀವು ಕೊಡುದು 20 ರೂಪಾಯಿ ಕೊಡ್ತೀರಿ ಬಣ್ಣ ಮಿರ್ಚಿಗೆ ಇっതെಲ್ಲಾ ಮಾತಾಡಕ್ ಹೋಗ್ಬೇಡ ಅಂತ ಹೇಳ್ರೀ ಅವ್ರಿಗೆ ಅಣ್ಣಾ ಸುಮ್ಮನೆ ನೋಡ್ರಿ ತೊಳ್ರಿ ಮತ್ತೆ ಆಕತ್ತೇನ ಇಲ್ಲ 20 ರೂಪಾಯಿ ಏನೋ ಹೆಣ ಮಕ್ಕಳು ತೊಳೋದಿಲ್ಲ್ರಿ ಮತ್ತೆ ಚಲೋ ಅದಾವ ಅಂತ ಹೇಳಿ ನಿಮ್ಮ ಕಡೆ ಬರ್ದವಲ್ಲ ನಾವು ತಿನ್ನಾಕ ವಣಗ್ಯಾವ ಪಣಗ್ಯಾವ ಎಲ್ಲ ನักತಾರ ನೋಡ್ರಿ ಅವರು ಆಸ್ತೆ ಒಂದೆಂಬರ್ ಹಾ ತಿನ್ನುದಿದ್ರೆ ತಿನ್್ರಿ ಇಲ್ಲ ನೀವ್ ನೀವು ಮಾತಾಡದು ಚಂದ್ ಚೆನ್ನ ಮಾತಾಡ್ತಿರಿ ತಗೋರಿಪ್ಪ

ಹಾಂ ಹೆಂಗರು ಬರಬಲ್ ರಾ ಹೆಂಗ್ರ ಹೋಗಲ್ರ ಆಯ್ತು ರೀ ಮಾಲಕರ ತಪ್ಪಾಗೈತಿರಿ ನನ್ನ ಕಡೆ ಅಂತರ ನಿಮಗೆ ಕಾಲು ಮುಗಿಲೇನ್ರಿಪಾ ತಪ್ಪಾಗೈತ್ರಿ ಇರ್ಲಿರುತ್ತಗೋ ಈಗ ಹಪ್ಪ ಆಗೈತೆ ನನ್ನ ಕಡೆ ಅಂತಾರೆ ನನಗೆ ಗೊತ್ತಾಗತ್ತೈತಿ ತಪ್ಪಾಗೇತಿ ನನ್ನ ಕಡೆ ಅಂತರ ಆ ಥರ ನೋಡ್ರಿಪ ಮಾಲಕ್ರ ನಾ ಹೇಳಕತೆ ನಿಮ್ಮ ಕೈಲಿ ಮಾಡಿದ ಬನ್ನಿ ಮಿರ್ಚಿ ಚಲೋ ಇಲ್ಲ ಅಂತ ಹೇಳಿದ್ರೆ ನನಗ ಕೇಳಕ್ಕಾಗೋದಿಲ್ಲರಿ ಪಾ ಹೌದು ಹೌದೌದು ಸೀಟ್ ಬರ್ತದ ಬೇಡ ಚೆನ್ನಾಗಿದ್ದಾಗಿಂತ್ರೆ ನೀವು ಮಾಡಿದ್ದ ಬನ್ನಿ ಮಿರ್ಚಿ ತಿನ್ಕೊಂತ ಅಂತ ನಾ ಚಲೋ ಇಲ್ಲ ಅಂದ್ರೂ ಚಲೋ ಇಲ್ಲ ಅಂತೇಳಿ ಇನ್ನೂ ಮಠ ಹೇಳಿಲ್ರಿನಾ ಅದ್ರಲ್ಲಿ ಬಾರಿ ಅದಾರು ಹೇಳಿದ್ರೆ ಸಿಟ್ಟು ಬರ್ತೈ ಸಿಟ್ಟು ಬರ್ತೈತಿ ಇರ್ಲಿಗ ಸಂಭಾಳ್ಸ್ಕೊ ಹೊಟ್ಟೆಗ ಕಲಸ್ದಂಗೆ ಹಾಕಿದ್ರೆ ನನಗೆ ಇರ್ಲಿ ಸಂಭಾಳ್ಕೊ ಈಗ ಚಲೋ ಇಲ್ಲಂದ್ರು ಬೆಳಿಗ್ಗೆ ಬೆಳಿಗ್ಗೆನು ಆದಾಗು ಅದ ತಿಂತೇಡ್ರಿ ಹಾಂ ಮಧ್ಯಾಹ್ನ ಊಟದಾಗು ಅದ ತಿಂತೇಡ್ರಿ ರಾತ್ರಿಗೂ ಅದ ತಿಂತೇಡ್ರಿ ಹಾಂ ಚಲೋ ಇಲ್ಲ ಇರ್ಲಿಗ ಹೆಣ್ಮಕ್ಳದಾರ ಸಂಭಾಳ್ಸ್ಕೊಪ್ಪ ಅಂದ್ರೆ ದೊಡ್ಡ ಹ್ಞೂ ಆಯ್ತು ರೀ ಆಯ್ತು ಕೆಲಸ ನೋಡಲಿ ಹೇಳಬೇ ಹೇಳ ಲಘು ಹೇಳ ಏನು ಕುಂತೀರಿ ಆತನ ನಾನ್ ನಿಮ್ದು ರೀ ಹಾ ಮೂರು ಬಂದ್ ಮಿರ್ಚಿ ಮೂರ್ ಚಾ ಎಪ್ಪತ್ತೈದ್ ಆತ್ ನೋಡ್ರಿ ಹ್ಮ್ ತುಂಬಪ್ಪ ತೋರಿ ಮಲಾಕ್ರೆ ಚೇಂಜ್ ಕೊಡ್ರಿ ಹ್ಮ್ ಬಾ ಎಪ್ಪತ್ತೈದು ರೂಪಾಯಿ ಒಳಗೆ ಮುಗೀತು ಎಗ್ರೆಸ್ ತಿನ್ನಾ ಹೋಗಿದ್ರೆ ನೂರು ರೂಪಾಯಿ ಆಗಿದ್ರೆ ಹೊಕ್ಕಿತ್ತು ಇದು ಬಂದ್ ಮಿರ್ಚಿ ಗಡ್ಲ ಸಿಕ್ಕಿ ನೋಡಿರಿ ಚಾ ಕುಡಿಯ ಬೀಳಿಪ್ಪ ರೊಕ್ಕ ಬಸ್ಲಿ ಹೇಳಿ ಬರ್ರೆ ಚಾ ಅಷ್ಟಿ ನೀ ஒ பண்ணிர்ச்சிர்ச்சி மிர்ச்சிர்ச்சி ஏடியும் ரூல்ஸ் ஐத்ரி அது ஏசி மார்க் మిర్చి మిర్చి కొడ్రీ మలక్రే చూరి మిర్చి తినీ మొదల ఆమె చా కుట్రీ అదే చట్నీ ఇలా కూడా చట్నీ చట్నీ రూల్స్ అయిత ఇవ్ చట్నీ అంతే ఐత్యార చూటీ చట్నీ ಮದ್ವಿ ಆಗತಿ ನಿಮ್ದ ನನ್ರಿ ಹೋರೀ ಅಂದ ಹ ಇನ್ನೂ ಎಲ್ಲ ಹಾಕಿರಿ ಹೇಳ್ರಿ ಮದ್ವಿ ಇನ್ನೂ ಏಜ ಆಗಿಲ್ಲ ರಚಿತಾ ರಾಮ್ ಅವ್ರ ಮದ್ವಿ ಹಾಕೇನ ಹೇಳಿದ್ರಿ ನನಗೆ ಹೀರೋನ್ ಯಾವ್ದಾರ ಅಲ್ರಿ ಅವ್ರ ಮದ್ ಆಗೋಣ ಅಂತ ಹೇಳಿ ಕೇಳಿದ್ರಿಪ್ಪ ನನಗೇನ್ರಿ ಅಂದ್ರ ನಾ ಸಣ್ಣ ವಾಕೇನಿ ಅವ್ರ ದೊಡ್ಡವ್ರ ಹಾಕರ ಅದಕ್ಕ ಮ್ಯಾಚ್ ಆಗುದಿಲ್ಲ ಅಂತ ಹೇಳಿ ಮಾಡ್ಕೋಬೇಕಿಲ್ರಿ ಅಣಾರೀ ಅನಾರ ಅಂದ್ರೆ ನೀ ಮಾಡ್ಕೋತೇನು ಫೋನ್ ಹಚ್ಚಿದ್ರು ನಾವ್ ಹೂರಿ ಮೇಡಮ್ ಬರ್ತೇವ್ ತಡ್ರಿ ಅಲ್ಲಿ ಅಂತ ಹೇಳ್ತಿದ್ರಿ ನಂಬರ್ ಇಲ್ರಿ ಅದ ಬ್ಲಾಕ್ ಹಾಕೇನ್ರಿ ಅವರು ಹತ್ತು ಸಲ ಫೋನ್ ಹಚ್ಚಿ ಕಿರಿಕಿರಿ ಮಾಡೋದಕ್ ಮದ್ವ್ಯಾ ಆಗ ಅನ್ನೋದಕ್ ಬ್ಲಾಕ್ ಹಾಕೇನ್ರಿ ಮತ್ ತಗದ ಅಂದ್ರೆ ಮತ್ ಹಚ್ಚಿ ಕಿರಿಕಿರಿ ಮಾಡ್ತಾರೀ ಅವ್ರ ನೀವು ಸುಮ್ನ ತಿನ್ನಾಕ್ ಬಂದಿರಿ ಇಲ್ರಿ ಮಿರ್ಚಿ ಮಿರ್ಚಿ ರೊಕ್ಕ ಕೊಟ್ಟ ರೈಟ್ ಅನ್ರಿ ಹ್ಞೂಪಾ ಕರೇನುಪಾ ನೀ ಯಾರು ನೀರು ನೀರ್ರಿ ಹ್ಮ್ ಮಾರಕ್ರ ಚಾ ಕುಡ್ರಿ ಮೂರ್ ಚಹಾ ಕೊಡ್ರಿ ಚಾ ನೋಡ್ರಿ ನೀರ್ ಏ ಚಾ ಕುಡಿಬೇಕ್ರಿ ಲಘು ಹಾಕೇತಿ ಕಳಿಗ್ಗೆ ಲಘು ಹಾಕೇತ್ರಿ ಕೊಡ ಕುಡ್ರಿ ಚಾ ಕುಡ್ರಿ ಕುಡಿರಿ ಲಗು ಕೊಡೋಣ ಏ ತಗುರಿಪ ಆಮೇಲೆ ಮತ್ ಕುಡ್ರಿಮೆ ಇನ್ನೊಂದು ಕೊಡ್ರಿ ಪಟ ಪಟ್ ಕೊಡ್ರಿ ಇದ್ರಾಗ ರೊಕ್ಕ ಮಾಡ್ಕೋಬೇಕಿ ಚಹಾ ಕುಡ್ರಿ ಕಳಿಗೆ ತಗೋರಿ ಅಣ್ಣರ ಎಷ್ಟಾದ್ರು ಮೂರು ಬನ್ ಮಿರ್ಚಿ ಮೂರು ಚಾ ಎಪ್ಪತ್ತೈದು ಆತು ಅಣ್ಣ ಎಪ್ಪತ್ತೈದು ರೂಪಾಯಿ ರೀ ಹಾಂ ರೀ ಚಿಲ್ಲರೆ ಕೊಡ್ರಿ ಮಾಲಕ್ರೆ ಇಪ್ಪತ್ತೈದು ಕೊಡ್ರಿ ಚಹಾ ಚಾ ಅಂದ ಮಸ್ತಾಗಿ ಬರ್ಸಿದ್ರಲ್ಲ ನಂಗೆ ನೀವು ದೋಸ್ತ್ರ ಹಂಗ ರೀ ಅದು ಚಹಾ ಕುಡಿಯೋದ್ ನಡಿಲ್ಲ ಅಂತೇಳಿ ಹೊಟ್ಯಾಗ ಚಾ ಕುನ ರೀ ಬೆನ್ನಿ ಹಚ್ಚಿ ಮಸ್ತ್ ತಮ್ಗೆ ಎಣ್ಣಿ ಹೊಡಿತಾರೆ ರೀ ಸ್ವಲ್ಪ ದೋಸ್ತ್ರಿಂತ್ರ ಸತರ್ಕ್ ರ ಹೆ ಸಾವಧಾನ ರ ಹೇಡು ಬಯ ಚೇಂಜ್ ಗೀವು ಬಡ್ರಿ ತ್ಯಾಂಕ್ ಯು ಹೇಳ್ರಿಪ್ಪಾ ಶಾಣ್ಯಾಗ್ರಿ ಏ ಬರ್ರಿ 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 ಹೇ ಮತ್ತ್ ಬರ್ರಿ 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 ಬರ್ರಿ